ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಗೊತ್ತಿದೆ ರವಿ ಅಣ್ಣ ಯಾವ ರೀತಿಯಾಗಿ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಅದಕ್ಕೋಸ್ಕರ ನಾವು ಪ್ರೊಟೆಸ್ಟ್ ಮಾಡ್ತಿದೀವಿ. ರವಿ ಅಣ್ಣನ ಯಾವುದೇ ಸುಳ್ಳು ಮೊಕದ್ದಮೆಯನ್ನ ಹಾಕಿಬಿಟ್ಟು ಅವ್ರ ಮೇಲೆ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಶಾಂತಿಯುತವಾಗಿ ಚಿಕ್ಕಮಗಳೂರಿನಲ್ಲಿ ನಾವು ಬಂದನ್ನ ನಾಳೆ ಸಹ ಪ್ರತಿಭಟನೆ ಜೊತೆಗೆ ಬಂದನ್ನು ಮಾಡ್ತಾ ಇದ್ದೀವಿ.
ಅದು ಕಣ್ ಸನ್ನೆ ಮಾಡಿದ್ರು ಅಂತ ಹೇಳ್ತಿದ್ದಾರೆ.
ಯಾಕೆ
ಕಣ್ ಸನ್ನೆ ಮಾಡಿದ್ರು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕಣ್ ಸನ್ನೆ ಮಾಡುವಂತ ವ್ಯಕ್ತಿತ್ವನೇ ಅಲ್ಲ ಅವ್ರದ್ದು. ಸುಮ್ ಸುಮ್ನೆ ಸುಮ್ ಸುಮ್ನೆ ಅವ್ರ ಮೇಲೆ ಅಪವಾದನೆ ಹೊರಿಸ್ತಿದ್ದಾರೆ.
ನಾವು ನಮಗೆ ಗೊತ್ತಿದೆ ಹೆಣ್ಮಕ್ಳು ರವಿ ಅಣ್ಣ ಹೇಗೆ ಅನ್ನೋದು ನಮ್ಗೆ ಗೊತ್ತಿದೆ. ಸುಮಾರು ಇಪ್ಪತ್ತು ವರ್ಷದಿಂದ ನಾವು ಪಾರ್ಟಿಯಲ್ಲಿ ಕೆಲಸ ಮಾಡ್ತಿದೀವಿ. ನಮ್ಮ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಹೆಣ್ಮಕ್ಳಿಗೆ ನಮ್ಗೆ ಗೊತ್ತಿದೆ ಅವ್ರು ಯಾವ ರೀತಿಯಾದ ಗೌರವವನ್ನು ಕೊಡ್ತಾರೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. ಇದು ನಿಜವಾಗ್ಲೂ ಅವ್ರ ಮೇಲೆ ಸುಮ್ಮನೆ ಅಪವಾದ ಹೊರಿಸಿ ಅವರೊಬ್ಬ ಉತ್ತಮ ನಾಯಕನನ್ನ ಅವ್ರನ್ನ ನೆಲಸಮ ಮಾಡಬೇಕು ಅನ್ನೋ ಉದ್ದೇಶದಿಂದಾನೇ ಈ ರೀತಿ ಮಾಡ್ತಾ ಇರೋದು.
ಹೇಳಿ ಮೇಡಮ್, ಯಾವ ರೀತಿ ಪ್ರತಿಭಟನೆ ನಡೀತಾ ಇತ್ತು, ನಾಳೆ ಏನು ನಿರ್ಧಾರ ಮಾಡಿದ್ದೀರಾ ಮೇಡಮ್?
ಇದು ಶಾಂತಿಯುತವಾಗಿ ನಾವು ನಮ್ಮ ರವಿ ಅಣ್ಣನ ಅನ್ಯಾಯವಾಗಿ ಬಂಧಿಸಿದ್ದಾರೆ. ಅದಕ್ಕಾಗಿ ನಾವು ಶಾಂತಿಯುತವಾಗಿ ನಮ್ಮ ಎಲ್ಲ ಬಚಪ ಕಾರ್ಯಕರ್ತರು, ನಾವು ಮಹಿಳೆಯರು ಇಲ್ಲಿ ಪ್ರತಿಭಟನೆ ಮಾಡ್ತಿದ್ವಿ. ಆದ್ರೆ ಅನ್ಯಾಯವಾಗಿ ಮಹಿಳೆಯರನ್ನು ಸಹ ಇಲ್ಲಿ ಪೊಲೀಸ್ ಸಿಬ್ಬಂದಿ ಹೊಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಯಾಕಂದ್ರೆ ನಾವೇನು ದೌರ್ಜನ್ಯ ಏನು ಮಾಡ್ತಿರ್ಲಿಲ್ಲ, ಶಾಂತಿಯುತವಾಗಿ ನಮ್ಮ ರವಿ ಅಣ್ಣನಿಗೋಸ್ಕರ ಇಲ್ಲಿ ನಾವು ಇದು ಮಾಡ್ತಾ ಇದೀವಿ. ಹಾಗಾಗಿ ನಮ್ಮ ಹೋರಾಟ ರವಿ ಅಣ್ಣ ಬಿಡುಗಡೆ ಆಗೋ ತನಕ ನಮ್ಮ ಸತತ ಪ್ರಯತ್ನ, ನಮ್ಮ ಹೋರಾಟ ಇದ್ದೇ ಇರುತ್ತೆ. ನಾವು ನಾಳೆ ಚಿಕ್ಕಮಗಳೂರು ಜಿಲ್ಲಾದ್ಯಂತ ಬಂದ್ ಕರೆ ಮಾಡಕ್ಕೆ ನಾಳೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿ ನಾಳೆ ಚಿಕ್ಕಮಗಳೂರು ಬಂದ್ ಆಗ್ಲೇಬೇಕು ಅಂತ ನಾನು ಇಲ್ಲಿ ವಿನಂತಿಸ್ಕೊಳ್ತೇನೆ.
ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಗೊತ್ತಿದೆ ರವಿ ಅಣ್ಣ ಯಾವ ರೀತಿಯಾಗಿ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಅದಕ್ಕೋಸ್ಕರ ನಾವು ಪ್ರೊಟೆಸ್ಟ್ ಮಾಡ್ತಿದೀವಿ. ರವಿ ಅಣ್ಣನ ಯಾವುದೇ ಸುಳ್ಳು ಮೊಕದ್ದಮೆಯನ್ನ ಹಾಕಿಬಿಟ್ಟು ಅವ್ರ ಮೇಲೆ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಶಾಂತಿಯುತವಾಗಿ ಚಿಕ್ಕಮಗಳೂರಿನಲ್ಲಿ ನಾವು ಬಂದನ್ನ ನಾಳೆ ಸಹ ಪ್ರತಿಭಟನೆ ಜೊತೆಗೆ ಬಂದನ್ನು ಮಾಡ್ತಾ ಇದ್ದೀವಿ.
ಅದು ಕಣ್ ಸನ್ನೆ ಮಾಡಿದ್ರು ಅಂತ ಹೇಳ್ತಿದ್ದಾರೆ.
ಯಾಕೆ
ಕಣ್ ಸನ್ನೆ ಮಾಡಿದ್ರು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕಣ್ ಸನ್ನೆ ಮಾಡುವಂತ ವ್ಯಕ್ತಿತ್ವನೇ ಅಲ್ಲ ಅವ್ರದ್ದು. ಸುಮ್ ಸುಮ್ನೆ ಸುಮ್ ಸುಮ್ನೆ ಅವ್ರ ಮೇಲೆ ಅಪವಾದನೆ ಹೊರಿಸ್ತಿದ್ದಾರೆ.
ನಾವು ನಮಗೆ ಗೊತ್ತಿದೆ ಹೆಣ್ಮಕ್ಳು ರವಿ ಅಣ್ಣ ಹೇಗೆ ಅನ್ನೋದು ನಮ್ಗೆ ಗೊತ್ತಿದೆ. ಸುಮಾರು ಇಪ್ಪತ್ತು ವರ್ಷದಿಂದ ನಾವು ಪಾರ್ಟಿಯಲ್ಲಿ ಕೆಲಸ ಮಾಡ್ತಿದೀವಿ. ನಮ್ಮ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಹೆಣ್ಮಕ್ಳಿಗೆ ನಮ್ಗೆ ಗೊತ್ತಿದೆ ಅವ್ರು ಯಾವ ರೀತಿಯಾದ ಗೌರವವನ್ನು ಕೊಡ್ತಾರೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. ಇದು ನಿಜವಾಗ್ಲೂ ಅವ್ರ ಮೇಲೆ ಸುಮ್ಮನೆ ಅಪವಾದ ಹೊರಿಸಿ ಅವರೊಬ್ಬ ಉತ್ತಮ ನಾಯಕನನ್ನ ಅವ್ರನ್ನ ನೆಲಸಮ ಮಾಡಬೇಕು ಅನ್ನೋ ಉದ್ದೇಶದಿಂದಾನೇ ಈ ರೀತಿ ಮಾಡ್ತಾ ಇರೋದು.
ಹೇಳಿ ಮೇಡಮ್, ಯಾವ ರೀತಿ ಪ್ರತಿಭಟನೆ ನಡೀತಾ ಇತ್ತು, ನಾಳೆ ಏನು ನಿರ್ಧಾರ ಮಾಡಿದ್ದೀರಾ ಮೇಡಮ್?
ಇದು ಶಾಂತಿಯುತವಾಗಿ ನಾವು ನಮ್ಮ ರವಿ ಅಣ್ಣನ ಅನ್ಯಾಯವಾಗಿ ಬಂಧಿಸಿದ್ದಾರೆ. ಅದಕ್ಕಾಗಿ ನಾವು ಶಾಂತಿಯುತವಾಗಿ ನಮ್ಮ ಎಲ್ಲ ಬಚಪ ಕಾರ್ಯಕರ್ತರು, ನಾವು ಮಹಿಳೆಯರು ಇಲ್ಲಿ ಪ್ರತಿಭಟನೆ ಮಾಡ್ತಿದ್ವಿ. ಆದ್ರೆ ಅನ್ಯಾಯವಾಗಿ ಮಹಿಳೆಯರನ್ನು ಸಹ ಇಲ್ಲಿ ಪೊಲೀಸ್ ಸಿಬ್ಬಂದಿ ಹೊಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಯಾಕಂದ್ರೆ ನಾವೇನು ದೌರ್ಜನ್ಯ ಏನು ಮಾಡ್ತಿರ್ಲಿಲ್ಲ, ಶಾಂತಿಯುತವಾಗಿ ನಮ್ಮ ರವಿ ಅಣ್ಣನಿಗೋಸ್ಕರ ಇಲ್ಲಿ ನಾವು ಇದು ಮಾಡ್ತಾ ಇದೀವಿ. ಹಾಗಾಗಿ ನಮ್ಮ ಹೋರಾಟ ರವಿ ಅಣ್ಣ ಬಿಡುಗಡೆ ಆಗೋ ತನಕ ನಮ್ಮ ಸತತ ಪ್ರಯತ್ನ, ನಮ್ಮ ಹೋರಾಟ ಇದ್ದೇ ಇರುತ್ತೆ. ನಾವು ನಾಳೆ ಚಿಕ್ಕಮಗಳೂರು ಜಿಲ್ಲಾದ್ಯಂತ ಬಂದ್ ಕರೆ ಮಾಡಕ್ಕೆ ನಾಳೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿ ನಾಳೆ ಚಿಕ್ಕಮಗಳೂರು ಬಂದ್ ಆಗ್ಲೇಬೇಕು ಅಂತ ನಾನು ಇಲ್ಲಿ ವಿನಂತಿಸ್ಕೊಳ್ತೇನೆ.